ಇವತ್ತು ನನ್ನ ತಮ್ಮ ಬಂದಿದ್ದಾನೆ ಊರಿಗೆ.
ಇವ್ ನೋಡು.
ಎಷ್ಟಾಯ್ತು ಅದಕ್ಕೆ?
ಎಷ್ಟೆಲ್ಲ ಅದೆಲ್ಲ ಎಂತಕ್ಕೆ
ಜಾಸ್ತಿ.
ಡೌಟ್ ಉಂಟು ಅವ್ರಿಗೆ.
ಹೇಳಿ, ಇಷ್ಟ ಆಯ್ತಾ?
ಅಥವಾ ದಾಖಲೆ.
चलिए शुरू करते हैं।
ಹೆಲೋ, ಇವತ್ತಿನ ವ್ಲಾಗ್ ಎಂತ ಅಂತ ಹೇಳಿದರೆ, ಇವತ್ತು ನಾನು ಗೋಲ್ಡ್ ಪರ್ಚೇಸಿಗೆ ಹೋಗ್ತಾ ಇದ್ದೇನೆ. ನನ್ನ ಅಮ್ಮನಿಗೆ ಸರ್ಪ್ರೈಸ್ ಕೊಡುವ ಅಂತ ನಾನು ಮತ್ತು ನನ್ನ ತಮ್ಮನದ್ದು ಪ್ಲ್ಯಾನ್ ಇದು. ಸೊ ನಾನಲ್ಲಿ ಹೊರಟಿದ್ದೇನೆ ಈಗ. ನೋಡುವ, ಅಲ್ಲಿ ನನಗೆ ಅಲ್ಲಿ ವಿಡಿಯೋ ಮಾಡಲಿಕ್ಕೆ ಆಗಲಿಕ್ಕಿಲ್ಲ, ಯಾಕೆಂದರೆ ನನ್ನ ಕೈಲಿ ಮಗು ಇರ್ತದೆ. ನಾವು ಭೀಮಕ್ಕೆ ರೀಚ್ ಆದ್ವಿ. ಒಳಗೆ ಹೋಗುವ, ಎಂತೆಲ್ಲ ಕಲೆಕ್ಷನ್ಸ್ ಉಂಟು ನೋಡುವ ಬನ್ನಿ. ಯೂಶ್ವಲಿ ನಾವು ಜುವೆಲ್ಲರ್ ಶಾಪ್ ಹೋದರೆ ನನ್ನಮ್ಮ ಯಾವತ್ತು ನೋಡಿದರೂ ಹೇಳೋದು, ನನಗೊಂದು ಪರ್ಲ್ ಚೈನ್ ಮಾಡಬೇಕು, ಪರ್ಲ್ ಚೈನ್ ಬೇಕು ನನಗೆ ಅಂತ ಹೇಳಿ. ಹಾಗಾಗಿ ನಾನು ಮತ್ತು ನನ್ನ ತಮ್ಮ ಡಿಸೈಡ್ ಮಾಡಿದ್ವಿ, ಈ ಸಲ ಏನಾದರೂ ಅಮ್ಮನಿಗೆ ಗಿಫ್ಟ್ ಕೊಡುವ, ಸರ್ಪ್ರೈಸ್ ಆಗಿ ಕೊಡುವ ಅಂತ ಹೇಳ್ಕೊಂಡು. ಮತ್ತು ಅವ ಸ್ವಲ್ಪ ಸೇವಿಂಗ್ಸ್ ಮಾಡಿದ ಅಮೌಂಟ್ ಇತ್ತು, ನಾನು ಸ್ವಲ್ಪ ಸೇವಿಂಗ್ಸ್ ಮಾಡಿದ ಅಮೌಂಟ್ ಇತ್ತು. ಹಾಗಾಗಿ ಇಬ್ಬರೂ ಸೇರಿ ಆ ಅಮೌಂಟಲ್ಲಿ ಒಂದು ಸಣ್ಣ ಗಿಫ್ಟ್ ಮಾಡುವ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ವಿ. ಬಟ್ ನಾನು ಪರ್ಚೇಸ್ ಮಾಡುವ ಟೈಮಲ್ಲಿ ನನ್ನ ತಮ್ಮ ಇರಲಿಲ್ಲ. ಸೊ ಅವನೇ ಹೇಳಿದ, ನಿಮಗೆ ಯಾವುದು ಇಷ್ಟ ಆಗ್ತದೆ ನೋಡು, ಅದನ್ನೇ ತಕೋ ಅಂತ ಹೇಳ್ಕೊಂಡು. ಹಾಗಾಗಿ ನಾನೊಂದು ಎರಡು ಮೂರು ಡಿಸೈನ್ ನೋಡಿದೆ. ಲಾಸ್ಟಿಗೆ ಫೈನಲಿ ಒಂದು ಡಿಸೈನ್ ನನಗೆ ಇಷ್ಟ ಆಯಿತು. ನೋಡಿ, ಇದೇ ಈ ಡಿಸೈನ್ ನನಗೆ ಇಷ್ಟ ಆಯಿತು. ಸೊ ಇದೇ ಆಗ್ಬೋದು ಅಂತ ಹೇಳಿ ತಮ್ಮ ಸಹ ಹೇಳಿದ. ಹಾಗಾಗಿ ನಾವು ಇದನ್ನೇ ಪರ್ಚೇಸ್ ಮಾಡುವ ಅಂತ ಹೇಳಿ, ಇದಕ್ಕೊಂದು ಪೆನೆಂಟ್ ಫಿಕ್ಸ್ ಮಾಡುವ ಅಂತ ಹೇಳಿ ನಾನು ಕಳಿಸಿಕೊಟ್ಟೆ, ಪೆನೆಂಟ್ ಹಾಕಿ ಕೊಡಿ ನನಗೆ ಅಂತ ಹೇಳಿ. ಆ ವೆಯ್ಟಿಂಗ್ ಪೀರಿಯಡಲ್ಲಿ ನಮಗೊಂದು ಕಾಫಿ ಕೊಟ್ಟರು, ನಾವು ಕಾಫಿ ಬೈಟ್ ಮಾಡಿದ್ವಿ. ಯೂಶ್ವಲಿ ಕಾಫಿ ನನಗೆ ಮತ್ತು ನನ್ನ ಹಸ್ಬೆಂಡಿಗೆ ಇಷ್ಟ, ಹಾಗಾಗಿ ಕಾಫಿ ಸಹ ತುಂಬ ಟೇಸ್ಟ್ ಆಗಿತ್ತು. ನಮ್ಮದು ಕಾಫಿ ಕುಡಿಯುವಷ್ಟರಲ್ಲಿ ಅಲ್ಲಿ ಪೆನೆಂಟ್ ರೆಡಿ ಆಯಿತು. ಅಲ್ಲಿ ಹೇಳಿ ಕಳಿಸಿದ್ರು ನಮಗೆ ಪೆನೆಂಟ್ ರೆಡಿ ಆಗಿದೆ ಬನ್ನಿ ಅಂತೇಳಿ. ಹಾಗೆ ನಾವು ಬಿಲ್ಲಿಂಗಿಗೆ ಹೋದ್ವಿ. ನಾನು ನನ್ನ ಹಸ್ಬೆಂಡನ್ನೇ ಕಳಿಸಿದೆ, ನೀವೇ ಬಿಲ್ ಮಾಡ್ಕೊಂಡು ಬನ್ನಿ ಅಂಥೇಳಿ. ಅಂದರೆ ನಾನು ಸ್ವಲ್ಪ ಅಮೌಂಟಲ್ಲಿ ಹಿಂದೆ, ಹಾಗಾಗಿ ಅವ್ರ ಹತ್ರವೇ ಕೊಟ್ಟೆ, ನೀವೇ ಬಿಲ್ ಮಾಡಿಕೊಂಡು ಎಲ್ಲ ಕಲೆಕ್ಟ್ ಮಾಡಿ ಬನ್ನಿ ಅಂಥೇಳಿ. ಬಟ್ ನಮಗೆ ಗೋಲ್ಡ್ ಇವತ್ತೇ ಅಮ್ಮನಿಗೆ ಕೊಡಲಿಕ್ಕಾಗೋದಿಲ್ಲ, ಯಾಕೆಂದರೆ ನನ್ನ ತಮ್ಮ ಇಲ್ಲ. ಸೊ ತಮ್ಮ ಹೇಳಿದ ಮೂರು ದಿನ ಬಿಟ್ಟು ಬರ್ತಿದ್ದೇನೆ ನಾನು, ಆಗ ಕೊಡುವ ಅಂತೇಳಿ. ನಾವು ಪರ್ಚೇಸ್ ಮಾಡಿ ಸೀದಾ ನಮ್ಮ ಮನೆಗೆ ಹೋದ್ವಿ.
Three days later.
So ಇವತ್ತು ನನ್ನ ತಮ್ಮ ಬಂದಿದ್ದಾನೆ ಊರಿಗೆ, ಹಾಗಾಗಿ ಇವತ್ತು ಗೋಲ್ಡ್ ಕೊಡುವ ಅಂಥೇಳಿ ನಾನು ನನ್ನ ಹಸ್ಬೆಂಡ್ ಹೊರಟಿದ್ದೇವೆ. ತಮ್ಮ ಆಲ್ರೆಡಿ ಮನೆಯಲ್ಲಿದ್ದಾನೆ. ನೋಡು ಅಮ್ಮನ ರಿಯಾಕ್ಷನ್ ಹೇಗುಂಟು ಅಂತ ಹೇಳ್ಕೊಂಡು.
ಸೊ ನಾನೀಗ ನಮ್ಮ ಮನೇಲಿದ್ದೇನೆ. ಈಗ ನಾನು ಮತ್ತು ನನ್ನ ತಮ್ಮ ಇಬ್ಬರೂ ಸೇರಿ ಒಂದು ಗೋಲ್ಡ್ ಪರ್ಚೇಸ್ ಮಾಡಿದ್ದೇನೆ ಅಮ್ಮನಿಗೆ ಅಂತ ಹೇಳಿ. ಸೊ ಅದನ್ನು ಕೊಡ್ತೇವೆ. ಅಮ್ಮನ ರಿಯಾಕ್ಷನ್ ಹೇಗಿರ್ತದೆ ಅಂತ ಹೇಳಿ ನೋಡುವ ಬನ್ನಿ.
ನನ್ನ ಅಮ್ಮ ಡ್ಯೂಟಿಯಿಂದ ಬಂದದಷ್ಟೇ ಮಗು ಹತ್ರ ಆಡ್ತಾ ಇದ್ದಾರೆ.
ಅಲ್ಲ.
ತುಲೆ ಗಿಫ್ಟ್ ಗಿಫ್ಟ್ ಹೇಳಿದ್ರು ಸಹ ಡೌಟಲ್ಲಿ ನನ್ನನ್ನು ನೋಡ್ತಾ ಇದ್ದಾರೆ, ಕೊಟ್ಟಿದ್ದಾಳಾ ಇಲ್ವಾ ಎಂತ ಅಂತ ಹೇಳಿ.
ಬದ್
ಚೈನ್ಗೆಲ್ಲ ಆಮೇಲೆ ಬ್ರಾಸ್ಲೆಟ್ ಮನ ಅಂತಾನೆ ಇರೋದು.
ಬ್ರಾಸ್ಲೆಟ್ म्हटलं, ब्रासलेट म्हटलं तर म्हणलं चेन घेऊन.
ಬ್ರಾಸ್ಲೆಟ್ ಬ್ರಾಸ್ಲೆಟ್ ಕತ್ತಿಗೆ ಅಂತ ಮನ
ಹೇಗುಂಟು?
ಹಾಂ.
ಹೇಗುಂಟು? ಮುತ್ತಿದ ಚೈನ್, ಮುತ್ತಿದ ಚೈನ್ ಹೇಳ್ತಿದ್ಯಲ್ಲ.
ಹಾಂ, ಮತ್ತೆ ಬ್ರಾಸ್ಲೆಟ್ ತಗೊಳ್ತೇನೆ ತಗೊಳ್ತೇನೆ ಹೇಳ್ತಿದ್ದ.
ಸರ್ಪ್ರೈಸ್.
ಸುಳ್ಳು ಹೇಳಿ. ಅಯ್ಯೋ ನೋಡು.
ಎಷ್ಟಾಯ್ತು ಅದಕ್ಕೆ?
ಎಷ್ಟೆಲ್ಲ ಅದೆಲ್ಲ ಎಂತಕ್ಕೆ?
ಜಾಸ್ತಿ ಅಲ್ಲ, ನಾನು ಕೊಡ್ತೇನೆ.
ಯಾವ್ದು?
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ಎಂತಕ್ಕೆ ಕೊಡುದು?
ಹಾಕಿ ಕೊಟ್ಟದ? ಯಾವ್ದು ಯಾವ್ದ್ರಲ್ಲಿ ಹಾಕಿ ಕೊಟ್ಟದ್ದು?
ಅಂದ್ರೆ?
ಭೀಮಾದಲ್ಲಿ.
ಭೀಮಲ್ಲಿ ಭೀಮದ ಬಾಕ್ಸ್ ಅಲ್ಲಿ ಹಾಕಿ ಕೊಟ್ಟದ ನೋಡಿ.
ಬರೀ ಇಂಥದೆಯಾ?
ಅದ್ರಲ್ಲಿ ಹಾಲ್ ಮಾರ್ಕ್ ಉಂಟು, ಇಲ್ಲಿ ಹಾಲ್ ಮಾರ್ಕ್ ಉಂಟು, ಡೌಟ್ ಇದ್ರೆ.
ನಾನು ಅದಕ್ಕೆ ಹಿಂದೆ ನಿಂತೆ.
Nine one six.
ನನಗೆ ನನಗೆ ಡೌಟ್ ನಿಂತು ಡೌಟ್ ಬಂದ್ರೆ ನನಗೆ ಮತ್ತೆ ಹಿಡಿತಾರೆ.
ನೀನೆಂತ ತಗೊಂಡಿ?
ಎಂತ ತಗೊಳ್ಳಿಲ್ಲ.
ಮತ್ತೆ?
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ನಾನು ಮೊಬೈಲ್ ಎತ್ತಿ ಹಿಡ್ಕೊಂಡಿದ್ರಿಂದ ಅವರಿಗೆ ಎಂತ ಮಾತಾಡ್ಬೇಕಂತೇಳಿ ಗೊತ್ತಾಗಲಿಲ್ಲ. ಅವರಿಗೆ ಪುನಃ ಡೌಟ್ ಅದರಲ್ಲಿ, ಹೌದಾ ಅಲ್ವಾ, ಇದು ಗೋಲ್ಡ್ ಹೌದಾ ಅಲ್ವಾ ಅಂಥೇಳಿ. ಯಾಕಂದರೆ ಇದುವರೆಗೆ ಕೊಡಲಿಲ್ಲಲ್ಲ, ಹಾಗಾಗಿ ಅವರಿಗೆ ಒಂಥರ ಡೌಟ್ ಇತ್ತು. ಮತ್ತೆ ಅವರಿಗೆ ಗೊತ್ತಾಯಿತು, ಖುಷಿ ಆಯಿತು ಅವರಿಗೆ, ತುಂಬ ಖುಷಿ ಆಯಿತು. ಅಂದರೆ ಇಬ್ಬರು ಮಕ್ಕಳು ಸೇರಿ ತಂದು ಕೊಟ್ರಲ್ಲ ಅಂಥೇಳಿ. ಇಷ್ಟ ಆಯ್ತಾ?
ಅಥವಾ ಒಂದು ದಾಖಲೆ ಸವು.
ಓ ಇವ ಹಾಬಕ್ ಏ ಅಮ್ಮ ಹಾಬಕ್ ಸವು.
ಇಷ್ಟ ಆಯ್ತಾ? ಎಕ್ಸ್ಪೀರಿಯನ್ಸ್ ಹೇಳಿ, ಇಷ್ಟ ಆಯ್ತಾ?
ಎಂತಾಗ್ತದೆ ಎಂತಾಗ್ತದೆ ಎಂತಾಗ್ತದೆ?
ಆ? ಆ? ಎಂತ?
ಎಂತಾಗ್ತದೆ?
ಪೆನಾಲ್ಟಿ ಸಹ.
ಏಕಾನ ಏಕಾನ.
ಇಷ್ಟ ಆಯ್ತಾ?
ಹೌದಾ?
ಇಟ್ಟದರೆಗೂ.
ಎಷ್ಟಾಯ್ತು ಅದೆಲ್ಲ ಬೇಡ.
ಮತ್ತೆ ಹೌದಲ್ಲ ಹಂಗ.
ಮತ್ತೆ
ಹಸವು. ನಾವಿದು ಆರ್ ಎಸ್ ಬಿ ಕೊಂಕಣಿ ಭಾಷೆ ಮಾತಾಡೋದಾಯ್ತಾ, ಕೆಲವರಿಗೆ ಅರ್ಥ ಆಗ್ಲಿಕ್ಕಿಲ್ಲ, ನಮ್ಮ ಭಾಷೆ ಗೊತ್ತಿದ್ದವರಿಗೆ ಅರ್ಥ ಆಗ್ಬೋದು. ಖುಷಿ ಕನ್ನಡ ಕನ್ನಡ ಖುಷಿ ಆಯ್ತಾ? ಖುಷಿ ಆಯ್ತನಾ?
ಹೌದನಾ?
ಗೋಲ್ಡ್ ಹಾಕಿ ನೋಡಿದ್ರು, ಅವರಿಗೆ ತುಂಬ ಇಷ್ಟ ಆಯಿತು. ಸೊ ನೋಡಿದ್ರಲ್ಲ ನನ್ನ ಅಮ್ಮನ ರೆಸ್ಪಾಂಡ್ ಹೇಗಿತ್ತಂತ ಹೇಳಿ. ಮೇ ಬಿ ಅವರಿಗೆ <clears throat> respond ಮಾಡ್ಲಿಕ್ಕೆ ಆಗಲಿಲ್ಲ, ಯಾಕೆಂದರೆ ನಾನು ಅಂದ್ಕೊಂಡೆ ಅವರಿಗೆ ತುಂಬ ಖುಷಿ ಆಗ್ಬೋದು ಹಾಗೆ ಹೀಗೆ ಅಂತೇಳಿ. ಬಟ್ ನಾನು ಮೊಬೈಲ್ ಎತ್ತಿಟ್ಕೊಂಡು ಅವ್ರ ಹತ್ರ ಅವ್ರ ಹತ್ರ ಮಾತಾಡ್ತಾ ನಾನು ವೀಡಿಯೋ ಮಾಡ್ತಿದ್ನಲ್ಲ, ಸೊ ಅವರಿಗೆ ಅದು ಕಂಫರ್ಟೇಬಲ್ ಆಗಲಿಲ್ಲ ಅನಿಸ್ತದೆ. ಅದಕ್ಕೆ ಹಾಂ ಓಕೆ ಚಂದ ಉಂಟು ಅಂತ ಹೇಳಿ ಹಾಗೆ ರೆಸ್ಪಾಂಡ್ ಕೊಟ್ಟರು. ಬಟ್ ಖುಷಿ ಆಯಿತು ಅವರಿಗೆ. ನಾನು ಮೊಬೈಲ್ ಇಲ್ಲದೆ ನಾನು ನಾರ್ಮಲ್ ಆಗಿ ಕೇಳಿದ್ದಕ್ಕೆ ಅವರಿಗೆ ತುಂಬ ಖುಷಿ ಆಯಿತು. ಸೊ ನನಗೆ ಸಹ ಹಾಗೆ ನನ್ನ ತಮ್ಮನಿಗೆ ಸಹ ತುಂಬ ಖುಷಿ ಆಯಿತು. ಯಾಕಂದರೆ ನಮ್ಮದು ಫಸ್ಟ್ ಗಿಫ್ಟ್ ಅವರಿಗೆ, ಇದುವರೆಗೆ ಎಂತ ಸಹ ಕೊಡಲಿಲ್ಲ, ಮುಂದೆ ಕೊಡಲಿಕ್ಕೆ ಆಗ್ತದೆ ಇಲ್ವೋ ಗೊತ್ತಿಲ್ಲ. ನಾನು ಸೇವಿಂಗ್ಸ್ ಮಾಡ್ಕೊಂಡು ಬಂದ ಅಮೌಂಟು ಹಾಗೆ ನನ್ನ ತಮ್ಮ ಸೇವಿಂಗ್ಸ್ ಮಾಡ್ಕೊಂಡು ಬಂದ ಅಮೌಂಟಲ್ಲಿ ಇಬ್ಬರು ಶೇರ್ ಹಾಕ್ಕೊಂಡು ಒಂದು ಗಿಫ್ಟ್ ಕೊಟ್ವಿ ಅವರಿಗೆ. ಸೊ ನಮಗಿಬ್ಬರಿಗೆ ಸಹ ಒಂಥರ ಖುಷಿ ಉಂಟು, ಗಿಫ್ಟ್ ಕೊಟ್ವಲ್ಲ ಅಂತ ಹೇಳ್ಕೊಂಡು. ನಾನು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Okay, bye bye.